ಮಲಗಿದ್ದಲ್ಲೇ ಒಂದೇ ಕುಟುಂಬದ ನಾಲ್ವರನ್ನ ಭೀಕರವಾಗಿ ಹತ್ಯೆ ಮಾಡಿರುವಂತಹ ಘಟನೆ ಒಂದು ನಡೆದಿರುವಂತಹದ್ದು. ನಿನ್ನೆ ಗದಗ ನಗರದ ದಾಸರ ಓಣಿಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಮಲಗದಲ್ಲೇ ಬಂದು ಒಂದೇ ಕುಟುಂಬದ ನಾಲ್ವರನ್ನ ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಘಟನೆ ಕೂಡ ಇದಾಗಿದೆ. ನಗರಸಭೆಯ ಉಪಾಧ್ಯಕ್ಷೆಯ ಪುತ್ರ ಸೇರಿದಂತೆ 4 ಜನರ ಕೊಲೆ ಸಹ ಆಗಿರುವಂತಹದ್ದು. ಉಪಾಧ್ಯಕ್ಷೆ ಸುನಂದಾ ಬಾಕಳೆ ಪುತ್ರ ಕಾರ್ತಿಕ್, ಪತಿ ಪರಶುರಾಮ್, ಪುತ್ರಿ ಆಕಾಂಕ್ಷ ನಾಲ್ವರ ಕೊಲೆ ಆಗಿರುವಂತಹದ್ದು. ಇನ್ನು ನಿನ್ನೆ ತಡರಾತ್ರಿ ಕೊಲೆಯನ್ನ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಕೋಣೆಯಲ್ಲಿ ಮಲಗದಂತಹ ಸಂದರ್ಭದಲ್ಲಿ ಪತಿ, ಪತ್ನಿ, ಮಗಳ ಕೊಲೆಯನ್ನ ಮಾಡಲಾಗಿದೆ. ಸ್ಥಳಕ್ಕೆ ಪೊಲೀಸ್ ಶ್ವಾನದಳ, ಇನ್ನು ಫಾರೆನ್ಸಿಕ್ ತಂಡ ಭೇಟಿಯನ್ನ ಕೂಡ ನೀಡಿರುವಂತಹದ್ದು. ಸ್ಥಳಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ SP Nemagowda. Gadag ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಸಹ ದಾಖಲಾಗಿದೆ. ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಈಗಾಗಲೇ ಖಾಕಿ ಪಡೆ ಸಹ ಮುಂದುವರಿಸಿರುವಂತಹದ್ದು. ಅದರಲ್ಲೂ ಈ ನಾಲ್ವರನ್ನ ಕೊಲೆ ಮಾಡೋದಕ್ಕೆ ಏನ್ ಕಾರಣ, ಯಾವ ಕಾರಣಕ್ಕಾಗಿ ಒಂದೇ ಕುಟುಂಬದ ನಾಲ್ವರನ್ನ ಭೀಕರವಾಗಿ ಬರ್ಬರವಾಗಿ ಹತ್ಯೆಯನ್ನ ಮಾಡಲಾಯಿತು ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಬಳಿಕವಷ್ಟೇ ಮತ್ತಷ್ಟು ಮಾಹಿತಿ ಲಭ್ಯ ಆಗಬೇಕಾಗಿರುವಂತಹದ್ದು. ಮಲಗಿದ್ದಲ್ಲೇ ಜವರಾಯ ತನ್ನ ಅಟ್ಟಹಾಸವನ್ನ ಕೂಡ ಮೆರೆದಿರುವಂತಹದ್ದು ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕೊಲೆಗೆ ಉಪಯೋಗಿಸಿದಂತಹ ವಸ್ತುಗಳು ಬಿದ್ದಿರುವಂತಹ ದೃಶ್ಯಗಳನ್ನ ನಗರಸಭೆಯ ಉಪಾಧ್ಯಕ್ಷೆಯ ಪುತ್ರ ಸೇರಿದಂತೆ 4 ಜನರನ್ನ ಬರ್ಬರವಾಗಿ ಕೊಲೆ ಮಾಡಿರುವಂತಹ ಘಟನೆ ಇದಾಗಿದೆ. ಉಪಾಧ್ಯಕ್ಷೆ ಸುನಂದಾ ಬಾಕಳೆ ಪುತ್ರ ಕಾರ್ತಿಕ್, ಪತಿ ಪರಶುರಾಮ್, ಪುತ್ರಿ ಆಕಾಂಕ್ಷ ನಾಲ್ವರನ್ನು ಸಹ ಕೊಲೆ ಮಾಡಿರುವಂತಹ ಘಟನೆ ಇದಾಗಿದೆ. ಈ ನಾಲ್ವರ ಕೊಲೆಗೆ ಪ್ರಮುಖ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಕೊಲೆಯನ್ನ ಮಾಡಿದ್ದಾರೆ, ಇದರ ರೂವಾರಿಗಳು ಯಾರು, ಜೊತೆಗೆ ಇದರ ಹಿನ್ನೆಲೆ ಏನು ಅನ್ನೋದರ ಕುರಿತಾಗಿ ಪೊಲೀಸರು ಈಗಾಗಲೇ ತನಿಖೆಯನ್ನ ಸಹ ನಡೆಸ್ತಾ ಇರುವಂತಹದ್ದು. ಇನ್ನು ಪೊಲೀಸರು ಈಗಾಗಲೇ ಆ ಸ್ಥಳದಿಂದ ಪರಾರಿಯಾಗಿರುವಂತಹ ಕೆಲವೊಂದಿಷ್ಟು ಅವರು ಓಡಾಡಿರುವಂತಹ ಜಾಗಗಳನ್ನ ಕೂಡ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಪೊಲೀಸ್ ಶ್ವಾನದಳ ಹಾಗೆ ಫಾರೆನ್ಸಿಕ್ ತಂಡ ಸಹ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನಡೆಸ್ತಾ ಇದೆ.
ನೀರ್ ಚಾಲೂ ಮಾಡ್ಬಿಡ ಕೇಳ್ರಿ ಅವ್ರಿಗೆ.
ಆಯ್ತು ಸರ್. ಆಯ್ತು, ಸಾಕು ಬಿಡ್ರಿ.
ಬಂದ್ ಮಾಡಕ್ ಕೇಳ್ರಿ.
ಇವ್ರೆ.